ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾನು ಏಕೆ ಯಾಕೆ ಹಿಂಗೆ ಕುಂತ ಅಂತ ನೀವು ಅನ್ಕೋಬೋದು, ಏನಿಲ್ರಿ. ಪಂಚಮಿಗೆ ನನ್ನ ಮಗಳು ಬರಲಿಲ್ಲ, ಅದಕ್ಕೆ ಹಂಗಾಗಿ ಆಕಿನ ನೋಡ್ಕೊಂಬರ್ಬೇಕಂತಂದು ಹೊಂಟೇನಿ. ಹಂಗೆ ಹೋದ್ರೆ ಚಂದ ಅನ್ಸಂಗಿಲ್ಲಲ್ರಿ, ಗಂಡ ಮನ್ಯಾಗ ಚಲೋ ಅನ್ಸಂಗಿಲ್ಲ. ಅದಕ್ಕೆ ಉಂಡಿ ಮಾಡಿಟ್ಟೇನ್ರಿ ಮಗಳಿಗೆ. ಈಗ ಒಂದೆರಡು ಚಕ್ಲಿ ಮಾಡಾಕತ್ತೇನ್ರಿ, ಬರ್ರಿ ಮಾಡೋಣಂತ. ಕಾಯ್ತಾನಿಲ್ಲ ಎಣ್ಣೆ. ಹ್ಞೂ ಕಾದಿರ್ಬೇಕು. ಈಗ ಸೊಸೆ ಬೇಕು, ಈಗ ಕೈ ಕೊಟ್ಟು ಊರಿಗೆ ಹೋಗ ನೋಡ್ರಿ. ಏನು ಮಾಡ್ಬೇಕ್ರಿ ನಾನು ವಯಸ್ಸಾದಾಕಿ? ಹಾಂ, ಒಂಚೂರು ಇರ್ರಿ ಇರಿ, ಊರಿಗೆ ಹೋಗಿ ಬರ್ತಾನ ಅಂದಿರ್ಲಿಲ್ಲ. ಹೋಗ್ಲಿ ಬಿಡು, ನನ್ನ ಮಗಳ ಕಳ್ಳ ನನಗಲ್ಲ.
ಶಾಂತಕ್ಕ.
ಬರ್ರಿ. ಯಾರು? ಅಯ್ಯ ಪ್ರೇಮವನ, ಬಾ.
ಏನು ಮಾಡತ್ತೀವ? ಮುಂಜಾನಿಂದ ಕಂಡೇ ಇಲ್ಲ, ಅದಕ್ಕೆ ಬಂದ್ಯಾನ ಏನು ಮಾಡಾತಿ ಅಂತೇಳಿ.
ಎದ ಹೇಳಿದ್ನಲ್ಲ ಸರಸ್ವತಿ ಅಂತ ಹೊಕ್ಕಿನ ಅಂತೇಳಿ. ಉಂಡೆ ಅದು ಮಾಡಿಟ್ಟಿದ್ನೆ, ಒಂದು ಅಂಟಿನ ಉಂಡೆ ಮಾಡಿಟ್ಟಿದ್ನೆ, ಕೊಬ್ಬರಿ ಅದು ಹಾಕಿ, ಇದನ್ನ ರವಾದುಂಡಿ ಜೀವದ ಹಾಕಿ ರವಾದುಂಡಿ ಮಾಡೇನಿ. ಖಾರಕ್ಕೆ ಒಂದು ಸ್ವಲ್ಪ ಚಕ್ಲಿ ಮಾಡ್ಯಾರ ಆತಂತ.
ಹ್ಞೂ, ಅವರು ಮನ್ಯಾಗ ಭಾಳ ಮಂದಿ ಅದಾರ, ಚಲೋ ಆತ ಕಟ್ಕೊಂಡು ಹೊಂಟಿದ್ದು. ಎಣ್ಣೆ ಕಾಯ್ಕಿಟ್ಟೀನಿ.
ಹ್ಞೂ, ನಾ ಚಕ್ಲಿ ಮಾಡ್ಬೇಕಂತಂದು ಗ್ಯಾಸ್ ಮ್ಯಾಗ ಭಾಳ ಹೊಕ್ಕತ್ ಬಿಡಯವ, ಕಟ್ಟಿಗಿದ್ವ, ಅದಕ್ಕೆ ಒಲಿ ಮ್ಯಾಗ ಹಾಂಗ ಕರೆದ್ರ ಆತಂತ ಕುಂತೇನು ನೋಡು.
ಶಾಂತಕ್ಕ, ಚಕ್ಲಿ ಬತ್ಕೊಡ್ಲೆ ನಾನು?
ಏ ಬೇಡ, ನಾ ಏನು ಬಾ ಮಾಡತ್ತಿಲ್ಲ, ಹಂಗ ಕುಂದ್ರ ಮಾತಾಡ್ಕೊಂತ ನನಗೂ ಬ್ಯಾಸ್ರಕತ್ತಿ, ಕುಂದ್ರ.
ನಾ ಬಿಡ್ತೇನೆ ತಗೋ ಚಕ್ಲಿನ ಎಣ್ಣೆಗ. ಹಾಂ, ಏನು ಮಾಡ್ತಿ ಕುಂದ್ರ ಪಾಪ, ನೀನು ಬ್ಯಾಸತ್ತಿರ್ತಿ ತಗೋ, ಒಬ್ರಿಗೊಬ್ರು ಆಗೋದೆ, ನಾ ಮಾಡ್ತೀನಿ ತಗೋ.
ಹಂಗಾರ ಹಾಕ್ತೀಯ ಚಕ್ಲಿ?
ಏನೇನಕ್ಕೆ ಶಾಂತಕ್ಕ, ಎಂಥ ಚಲೋ ಘಮ ಘಮ ಅಂತ ಬರತ್ತ, ಮತ್ತು ಪಳ್ಳನು ಹಂಗಾಗ್ಯಾವ ನೋಡು, ಒಂದು ಈಟು ಮುರಿದಿಲ್ಲ. ಅದಕ್ಕೆ ಸರಿ ಮಾಡ್ತೀವ ನೀನು, ಅದಕ್ಕೆ ಅಷ್ಟು ಚಲೋ ಹಾಕೋ. ನಮಗೆ ಗಟ್ಟೆಕ್ಕಿದ್ವಾ ಶಾಂತಕ್ಕ. ಈಗ ಏನೇವ ಗಂಟ್ಲ ಹಬ್ಬದಾಗ ಎಣ್ಣೆ ಮುಂದೆ ಕುಂತು ಮಾಡಿ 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 ಗಂಟ್ಲನ ಹಿಡ್ದೈತಿ. ನೀ ಹೆಂಗೆ ಹೇಳಿಯಲ್ಲ ಅಳತಿ ಹಂಗೆ ಮಾಡ್ತೀನಿ ಶಾಂತಕ್ಕ ನಾನು. ತೆಗಿಲ್ಲ ಶಾಂತಕ್ಕ ಏನ?
ಹ್ಞೂ, ಹೊಳಿಸಿ ಹಾಕಿ ಇನ್ನೊಂದು ಚೂರು ಬಿಟ್ಟು ತೆಗೆದ್ಬಿಡು. ಪ್ರೇಮ, ಒದ್ದಾಡಕತ್ತಿದ್ದೇನೆ, ನೀ ಬಂದು ಎಷ್ಟು ಅನುಕೂ ಅನುಕೂಲ ಆದ್ವ ಯವ್ವ. ಅನುಕೂಲ ಅದಂದ್ರೆ ಕೇಳ್ತೀನಿ ನೋಡಿ, ಮಾತಾಡ್ಕೋಂತ ಚಕ್ಲಿ ಮಾಡಿದ್ದ ಗೊತ್ತಾಗಲಿಲ್ಲ ನೋಡು.
ಅಲ್ಲ ಶಾಂತಕ್ಕ, ಒಬ್ರಿಗೊಬ್ರು ಆಗೋದವ. ಹ್ಞೂ, ನಮ್ದಿದ್ದ ನೀ ಎದಕ್ಕೂ ಬರೋದೇ ಇಲ್ಲನೆ. ನಾನು ಅದಕ್ಕೆ ನೀ ಕಾಣ್ಲಾರ್ದಕ್ಕೆ ಏನೋ ಮಾಡಾಕತ್ತ ತಡಿ ಶಾಂತಕ್ಕ ಒಬ್ಬೇಕೆದಾಳೇನಂತ ಅದಕ್ಕೆ ಬಂದೆ. ಚಲೋ ಆಗ್ಯಾವ ಚಕ್ ಅದಂತ ಚಲೋ ಆಗ್ಯಾವ, ಒಂದು ಮುರಿದಿಲ್ಲ ಮತ್ತೆ.
ಏನಲ್ಲ ಅಳತಿ, ಆ ಅಳತ್ಯಾಗ ನೀ ಕರೆಕ್ಟ್ ಮಾಡು.
ಹ್ಞೂ, ತೆಗೆದು ಬಿಡ್ಲ ಶಾಂತಕ್ಕ ಇದನ್ನು?
ಹ್ಞೂ, ಇಳಿಬಿಡು ಎಣ್ಣಿದನ್ನ ತೆಗೆದೇ ಇಳಿಬಿಡು.
ಒಲೆ ಆರಿಸ್ಲೇನು ಶಾಂತಕ್ಕ ಇದನ್ನ?
ಬ್ಯಾಡ ತಡಿಯವ್ವ. ಪ್ರೇಮವ್ವ, ಹಾಲಿಂದ ಇಟ್ಟೇನಿ, ಮತ್ತೆ ಈ ಬ್ಯಾಸ ಹರಿಯೋದ್ನಿ ಅಂದ್ರೆ ಮತ್ತೆ ಒಡೆದು ಬಿಡುದು ಅಂದ್ರೆ ಬೈಸ್ಕೊಳ್ಳೋದು. ಇಲ್ಲೇ ಕುಂದಿರ್ತೀಯಲ್ಲ, ಕಾಶಿ ಇಳಿ ಬಿಡ್ತೇನೆ ತಡಿಯವ್ವ, ಅರಶಿ ಬಿಡ್ತೇನೆ ಒಲಿ ಅದನ್ನ. ಬ್ಯಾಡ ಪ್ರೇಮ ಒಂದೆರಡು ಚಕ್ಲಿ.
ಯವ್ವ ಒಲ್ವಾ, ನಾನು ಗಂಟ್ಲ ಹಿಡ್ದತ್ತಂತೆ, ನೀ ಏನು ತಿಳ್ಕೊಳಕ್ ಹೋಗ್ಬೇಡ. ನಮಗೇನು ಅರೇದ್ದು ಮನಿಯಲ್ಲ, ನಾನು ನೀ ಏನು ಹೇಳೋದುವ, ನಾನು ತಿಂತಿದ್ನೆ. ಬ್ಯಾಡವ, ಗಂಟ್ಲ ಹಿಡ್ದತ್ ಶಾಂತಕ್ಕ ನಂದು.
ಹಂಗಾರೆ ತಡಿ, ಚಾರ ಮಾಡ್ತೀನಿ. ಪ್ರೇಮ, ತಗೋ ಚಾ.
ಯಾಕೆ ಮಾಡಕ್ಕೆ ಹೋಗಿದ್ ಬಿಡ ಶಾಂತಕ್ಕ.
ಅಲ್ಲ, ಚಕ್ಲಿ ತಿನ್ನಂದ್ರು ತಿನ್ನುವಲ್ಲಿ ಚಾರ ಬಾನ ಕುಡಿ, ಚಾದ ಹೊತ್ತಾಗೈತಿ.
ಎಂದಕ್ಕೆ ಶಾಂತಕ್ಕ ಸರಸ್ವತಿ ಕಡೆ?
ನಾಳೆ ಹೋಗಿ ಆ, ಬರ್ಬೇಕಂತ ಮಾಡೇನಿ. ಈಕಿ ಸೊಸೆಯಾರ ಮನ್ಯಾಗಿರು ಅಂತಂದ್ರೆ ಓಡೋಗಾಡಾರ ಅತ್ತಿ ಮನೆಗೆ.
ಯವ್ವ, ಆಕೆದಂಕರ ಹೆಚ್ಚಿಂದ ಐತ್ ಬಿಡು.
ಆ, ಏನಾರ ಯಾಕೆ ಮಾಡ್ಕೊಂಡ್ ತಿನ್ವಲ್ರ ಎರಡು ದಿನ ಹೋಗಿ ಬರ್ತೇನೆ. ಕರ್ಜುನ್ ಕದು ಮಾಡಿಟ್ಟೇನೆ, ಸೆಕೆಂಡ್ ರೊಟ್ಟಿ ಅಂತ ಹಬ್ಬದ ಬಳದಿದ್ದದಾವು, ತಿನ್ವಲ್ರ ಅನ್ನ ಅಂಕಾರ ಮಾಡ್ಕೋತಾರ. ಆ, ಹೋಗಿ ಬರ್ತೇನ್ವಾ, ಹುಡುಗಿದ ಜೀವನ ನಡ್ಸಾಕತ್ತತಿ, ಹೋಗೇ ಬರ್ತೇನೆ. ಇವ್ರ ಜೊತೆ ಕುಂತ್ರ ಯಾರು ಮಕ್ಕಳು ಮರಿ ಕಾಣಕಿಲ್ಲ.
ಹ್ಞೂ, ಅಷ್ಟ ಮಾಡಿ ಶಾಂತಕ್ಕ ನೀನು. ಸುಳ ಪಾಪ ಅದು ಅಲ್ಲಿ ಮಾಡಿ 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 ಸಾಯ್ದ. ಊರಿಗೆ ಹೋಗಂತಾರ, ಅದು ಬಿಟ್ಟು ಬರಕ್ಕೆ ಹೊಲ್ದ ಅವ್ರನ್ನ ಮಡಿಗೆ ತ್ರಾಸ ಆಕತ್ತಂತೇಳಿ.
ಹ್ಞೂ ನಯ್ಯವ್ವ, ನನಗೇನು ಆಕಿ ಅಲ್ಲಿ ಮಾಡೋದೇನು ಇದು ಹತ್ತಿಲ್ಲ. ದೇವ್ರ ಏನಾರ ಒಂದು ಕಾಲ್ ತೊಡರ್ ಮಾಡುವಲ್ಲ, ನನ್ನ ಮಗಳು ಎದ ಚಿಂತೆ ಐತೈತ್ವ ಪ್ರೇಮವ ನನಗೆ.
ಹೋಗೋಗ್, ಎಲ್ಲ ಚಲೋ ಆಕತಿ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ವಿನಾಯಕನ ಹಬ್ಬ ಬರ್ರಾಗ ನಿನ್ನ ಮಗಳದೆಲ್ಲ ಚಲೋ ಆಕತಿ, ಹೋಯ್ ಬಾ.
ಅಪ್ಪ ನಮ್ಮಪ್ಪ ಗಣಪ್ಪ ಏನು ಮಾಡ್ತಾನ ನೋಡೋಣಂತ. ತಡಿ, ಒಲೆ ಆಸೆ ಬಿಡ್ದೆ ನಿನ್ನ ಹಾಲು ಕಾದಂಗಾದು.
ಕಟ್ಟಿಗೆ ಹಸಿ ಇಲ್ಲ ಬಿಡ ಶಾಂತಕ್ಕ, ನೀವು ಇಷ್ಟು ಮಳೆ ಆದ್ರೂ.
ಹೊರಗೆ ತಂಪಿಗೆ ಬೀಳಂಗಿಲ್ಲಲ್ಲ, ಇಲ್ಲೇ ಇದ್ರ ಹಿಂದ ತಗಡಿನ ಸಡ್ನಾಗ ಇಟ್ಟೇವಲ್ಲ, ಹಂಗಾಗಿ ತಂಪಿಲ್ಲ ಅವು ಕಟ್ಟಿಗೆ. ಅದೊಂದು ಚಿಂತಿಲ್ಲ ನನಗೆ. ನಮಗರ ಗ್ಯಾಸ್ ಹಚ್ಚಕ್ ಬರೋದಿಲ್ಲ, ಬಿಡಕ್ ಬರೋದಿಲ್ಲ. ನಮಗರ ಒಲಿ ಮೇ ಮಾಡಿದ್ರು ಏಟತ್ತಿದ್ರು ಯವ ನೀ ಹಚ್ಕೊಳ್ಬಾರ ಯವ, ನೀ ಹಚ್ಬಾರ ಯಪ್ಪ ಗ್ಯಾಸ್ ಎಲ್ಲಿದೆ ನಮಗೆ ಒಲಿ ಮ್ಯಾಗಿದ್ದು ಮಾಡಿದ್ದ ಅಡಿಗೆನ ರುಚಿ. <clears throat> ಹಂಗಾಗಿ ನಮ್ಗೆ ಒಲಿ ಮ್ಯಾಗಿಂದ ಬೇಕವಾ. ಆಕೆ ಒಲ್ಲೆ ಅಂದ್ರು ಆಕೆ ಸರಿಸಿ ರೊಟ್ಟಿ ನಾನ ಮಾಡಿ ಹಿಂದಕ್ಕೆ ಸರ್ದು ಬಿಡ್ತೇನೆ ನೋಡು. ಎಲ್ಲ ಕುಂತಲ್ಲೇ ಕೊಡ್ತಾಳ, ಮಾಡಿ ಎದ್ದು ಬಿಡ್ತೇನೆ ಮ್ಯಾಲೆ.
ಯವ್ವ ಅಂದ್ರೂ ನೀ ಗಟ್ಟಿವ ಯವ್ವ, ಮಾಡಕ್ಕೆ ಇಷ್ಟ ಅನ್ನಂಗಿಲ್ಲ ಯವ್ವ. ನಮ್ಮ ಅತ್ತೆ ನೋಡು, ಏನು ಮಾಡೋದಿಲ್ಲ, ಎಲ್ಲ ಕುಂತಲ್ಲೇನ ಆಕಿ ಚಾಲಿದ್ದ ಹಿಡಿದು ರಾತ್ರಿ ಊಟದ ತನಕ ಕುಂತಲ್ಲೇನ. ಮತ್ತೆ ಯವ್ವ ಹೊಟ್ಟೆ ನಿಬ್ರಾತ ಆಕಿ ಮಾಡೋದು ಬೇಡ, ಹೊಟ್ಟೆ ಎದ್ದು ಅಡ್ಡಾಡಿದ್ರೆ ನಿಬ್ರು ಕಡಿಮೆ ಆಕತೆ. ಅದೂ ಇಲ್ಲ ನೋಡ.
ಒಬ್ಬೊಬ್ರು ಸ್ವಭಾವ ಬಿಡ ಇವ ಅದು. ನಮ್ಮ ಮನ್ಯಾಗ ಮಾಡ್ಲಿಲ್ಲ ಅಂದ್ರೆ ಮಕ್ಕ ಹಿಡಿಕಾಕವ್ವ ಮಾಡೋದು, ಅದು ಏನು ಮಾಡೋಕ್ಕಾಗೋದಿಲ್ಲ. ಚಕ್ಲಿ ಒಯ್, ಮಂಜಪ್ಪಗ ತಿಂತಾನೆ.
ಬ್ಯಾಡವಾ, ಕಟ್ಕೊಂಡು ಹೋಗಿ ಊರಿಗೆ ಹೊಟ್ಕೊಂಡು ಹೊಂಟಿ, ಬ್ಯಾಡ ತಗೋ.
ತಗೊಂಡು ಹೋಗ, ತಗೊಂಡು ಹೋಗ, ಮಗ ತಿಂತತಿ. ಪ್ರೇಮವ ತಗೋ, ಇಲ್ಲಿ ಚಕ್ಲಿ ಉಂಡಿ ಹಾಕಿಟ್ಟೇನಿ, ಒಯ್.
ಯವ್ವ ಅಲ್ಲ, ನೀ ಕೊಡಲಿಲ್ಲ ಅಂದ್ರೆ ಕೊಟ್ಟಿಲ್ಲ ಅಂತೇನು ನಾನು?
ತಗೋ, ಹುಡುಗ ತಿಂತತಿ ಒಯ್. ಯಾರೇನು ಇಟ್ಕೊಂಡ್ ತಿನ್ನೋದು ಏನು? ಯಾರ ಬಾಯ ಹೊಟ್ಟೆ ಬಂಗಾರ ಆಕೈತಿ, ತಗೋ.
ಹ್ಞೂ, ಹೋಗಿ ಬರ್ಲೇ ಶಾಂತಕ್ಕ ನಾನು? ಬೆಟ್ಟ ಹಾಕಿತ್ತು, ನೀ ಊರಿಗೆ ಹೋಗು ಮತ್ತೆ.
ಹ್ಞೂ ಆಯ್ತು, ಹೋಯ್ ಬಾ.